ಫೌಂಡೇಶನ್ ವತಿಯಿಂದ ನಮ್ಮ ರಾಜಾಜಿನಗರ ಜನಸೇವಾ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಹಾಗೂ ರೈತರ ಸುಗ್ಗಿ ಹಬ್ಬ ಸಂಕ್ರಾಂತಿ ಹಬ್ಬದ ಹಳ್ಳಿಯ ಸೊಬಗನ್ನು ನಿರ್ಮಾಣ ಮಾಡಿ ಸಂಪ್ರದಾಯದಂತೆ ಆಚರಿಸಲಾಯಿತು ಶಿವನಗರ ಸಿದ್ಧಗಂಗಾ ಪ್ರೌಢಶಾಲೆಯಲ್ಲಿ ಚಿಲುಮೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಚಿಲುಮೆ ರವಿಕುಮಾರ್ ನೇತೃತ್ವದಲ್ಲಿ ನಡೆದ ಸುಗ್ಗಿ ಹಬ್ಬದಲ್ಲಿ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮಿಗಳು ಹಾಗೂ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಮೊದಲಿಗೆ ಗೋಪೂಜೆ ನೆರವೇರಿಸಿ ನಂತರ ರಾಗಿ ಕಡಲೆಕಾಯಿ ನೆಲಗೆಣಸು ಅವರೆಕಾಯಿ ರಾಶಿಗಳಿಗೆ ಪೂಜೆ ಮಾಡುವ ಮೂಲಕ ಸಂಕ್ರಾಂತಿಯ ಸುಗ್ಗಿ ಹಬ್ಬದ ಸೊಬಗನ್ನು ಸಂಭ್ರಮದಿಂದ ಆಚರಿಸಿದರು ಇದೇ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ಸಂಪ್ರದಾಯದಂತೆ ಹಸುಗಳಿಗೆ ಕಿಚ್ಚಾಯಿಸುವ ಪದ್ಧತಿ ಸುಗ್ಗಿ ಹಬ್ಬದ ಸಂಭ್ರಮಕ್ಕೆ ಸಾಕ್ಷಿಯಾಯಿತು ನಂತರ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವೀರಶೈವ ಮಹಾಸಭಾ ಶ್ರೀ ಬಿ ಎಸ್ ಮೂರ್ತಿ ನಿವೃತ್ತ ಐಎಎಸ್ ಅಧಿಕಾರಿ ವಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರ ಗಣ್ಯಮಾನ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ನೂತನ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು ಪೌರಕಾರ್ಮಿಕರಿಗೆ ದಿನಸಿ ಕಿಟ್ ವಿತರಣೆ ಆಶಾ ಕಾರ್ಯಕರ್ತರಿಗೆ ಬಾಗಿನ ಅರ್ಪಣೆ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಾಗೂ ಆಗಮಿಸಿದ ಪ್ರತಿಯೊಬ್ಬರಿಗೂ ಸಂಜೀವಿನಿ ಲಡ್ಡು ವಿತರಣೆ ಮಾಡಲಾಯಿತು ಪ್ರಪಂಚದಲ್ಲಿ ದೊಡ್ಡ ನಗರವಾಗಿರೋದ್ರಿಂದ ನಾವೆಲ್ಲರೂ ಡಿಜಿಟಲ್ ಯುಗಕ್ಕೆ ಇವತ್ತು ಎಲ್ಲರೂ ಒಂದು ಇಟ್ಟಿರೋದ್ರಿಂದ ಇಂದಿನ ಕಾಲದಲ್ಲಿ ಈ ಒಂದು ಸುತ್ತಮುತ್ತಲಿನ ಭಾಗದಲ್ಲಿ ನಾನು ಒಬ್ಬ ರೈತನ ಮಗನಾಗಿದ್ದರಿಂದ ಒಂದು ಸುಗ್ಗಿ ಹಬ್ಬ ಸಂಕ್ರಾಂತಿ ಅಂದರೆ ಯಾವ ರೀತಿ ಮಾಡ್ತಿದ್ದೋ ಕಡಗಳನ್ನು ಯಾವ ರೀತಿ ಮಾಡ್ತಿದ್ದೋ ರಾಸುಗಳನ್ನು ಎತ್ತುಗಳನ್ನು ಅಥವಾ ಹಸುಗಳನ್ನು ಯಾವ ರೀತಿ ಬೆಂಕಿನಲ್ಲಿ ಕಿಚಾಯಿಸ್ತಾ ಇದ್ದೋ ಆ ಕಡದಲ್ಲಿ ರಾಶಿ ಪೂಜೆ ಯಾವ ರೀತಿ ಮಾಡ್ತಾಯಿದ್ದೋ ಗೋಪೂಜೆಯನ್ನು ಯಾವ ರೀತಿ ಮಾಡ್ತಾ ಇದ್ದೋ ಸಂಕ್ರಾಂತಿ ಹಬ್ಬದಲ್ಲಿ ನಾವೆಲ್ಲರೂ ಏನು ನಮ್ಮ ಮನೆಗಳಿದ್ದಂಥ ಹಸುಗಳನ್ನು ಅವುಗಳನ್ನು ವರ್ಷಕ್ಕೊಂದ್ಸತಿ ಮೈ ತೊಳೆದು ಬಣ್ಣ ಹಚ್ಚಿ ಅವರಿಗೆ ಟೇಪ್ ಕಟ್ಟಿ ಅಲಂಕಾರಿತ ಮಾಡಿ ಅವುಗಳನ್ನು ಪೂಜೆ ಮಾಡುವಂಥ ಒಂದು ಸಂಸ್ಕೃತಿ ನಮ್ಮ ಹಿಂದೂ ಧರ್ಮದಲ್ಲಿ ಸನಾತನ ಧರ್ಮದಲ್ಲಿ ಕಾಲ ಕಾಲದಿಂದಲೂ ನಮ್ಮ ಹಿರಿಯರು ನಮಗೆ ಹೇಳಿದರು ಅದನ್ನು ನಮ್ಮ ತಂದೆ ತಾಯಿಗಳು ಸಹ ನಮ್ಗೆ ಕಲಿಸ್ಕೊಂಡಿದ್ದರು ಆ ಒಂದು ಸನ್ನಿವೇಶವನ್ನು ಈ ಒಂದು ಜಾಗದಲ್ಲಿ ಏನು ಬೆಂಗಳೂರು ನಗರದಾದ್ಯಂತ ಬೆಂಗಳೂರಿನಲ್ಲಿ ಎಲ್ಲರೂ ತಮ್ಮ ತಮ್ಮ ಉದ್ಯೋಗಗಳಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ ಅಂಥ ಒಂದು ಸಂದರ್ಭದಲ್ಲಿ ಆ ಹಳಿಯ ಸೊಬಕರಣ ಎಲ್ರಿಗೂ ತಲುಪಿಸುವುದರ ಉದ್ದೇಶದಿಂದ ಇವತ್ತು ನಮ್ಮ ಸಂಸ್ಥೆ ಒಂದು ಜನಸೇವಾ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಒಂದು ಪೂಜೆಯನ್ನ ಮುಖಾಂತರ ಮಾಡುವ ಭೂದೇವತೆಗೆ ಮತ್ತೆ ಸೂರ್ಯನಿಗೆ ಸೂರ್ಯನಾರಾಯಣ ಸ್ವಾಮಿಗೆ ನಮಸ್ಕಾರ ಒಂದು ಒಂದು ಪೂಜೆಯನ್ನು ಮಾಡುವ ಮುಖಾಂತರ ಕಾಮಧೇನವನ್ನ ನಾವು ಒಂದು ಪೂಜಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ ತಾವೆಲ್ಲರೂ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಏನು ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮೀಜಿಯವರು ಬ್ರಹ್ಮಪೂಜ್ಯ ವಿಶ್ವಕಲಿಗರ ಮಠ ಹಾಗೂ ಹಸನ್ ದೇವರ ಮಠದ ಶ್ರೀ ಸಿದ್ದಲಿಂಗ ಸ್ವಾಮಿಗಳು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರು ಸಚ್ಚಿದಾನಂದ ಅವರು ಹಾಗೂ ಈ ಒಂದು ಭಾಗದ ಡಾಕ್ಟರ್ ಪ್ರಮೋದ್ ಕಿದ್ವಾಯಿ ಸಂಸ್ಥೆಯ ನಿರ್ದೇಶಕರಾಗಿ ವಿವಿಧ ದೇಶಗಳಲ್ಲಿ ಕ್ಯಾನ್ಸರ್ ತಜ್ಞರಾಗಿ ಪ್ರಸಿದ್ಧಿ ಪಡೆದಂತಹ ಪ್ರಮೋದ್ ಸರ್ ಅವರು ಬಸವೇಶ್ವರದ ಒಕ್ಕಲಿಕ್ಕೆ ವೇದಿಕೆಯ ರಾಜಣ್ಣರವರು ನಮ್ಮ ನಮ್ಮ ಸಂಸ್ಥೆಯಲ್ಲಿ ಹಲವಾರು ಕಾ ಕಾರ್ಯಕ್ರಮಗಳಿಗೆ ಬೆನ್ನಲ ನಿಂತಿರುವಂಥ ಮಾರ್ಗದರ್ಶಕರಾದ ಕಂಪರಂಗಯ್ಯನವರು ಹಾಗೂ ಅನೇಕ ಹೆಸರಿಳಕ್ಕೆ ಇಲ್ಲಿ ಸಾಧ್ಯವಾದ ಸಾಧ್ಯವಾದಷ್ಟು ಜನ ಎಲ್ಲರೂ ಸಹ ಓದಿದ್ದಾರೆ ಹಾಗಾಗಿ ಎಲ್ರಿಗೂ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಅದಕ್ಕಿಂತ ಹೆಚ್ಚಿನಾಗಿ ನಮ್ಮ ಆಟೋ ರಿಕ್ಷಾದವರು ಚಾಲಕರು ಬಂದಿದ್ದರು ಆಶಾ ಕಾರ್ಯಕರ್ತರು ಬಂದಿದ್ದರು ನಮ್ಮ ಸಂಸ್ಥೆಯ ಹಲವಾರು ಸ್ವಯಂ ಸೇವಕರ ಅಕ್ಕಂದಿರು ತಾಯಂದಿರು ಮತ್ತು ಮಾರ್ಗದರ್ಶಕರು ಚಿಂತಕರು ಪೋಷಕರು ಮತ್ತು ನೀವೆಲ್ಲ ಮಾಧ್ಯಮ ಮಿತ್ರರು ಸಹ ನಮಗೆ ತಾವಾಗೆ ನಾಲ್ಕು ಗಂಟೆಯಿಂದಲೂ ನಮಗೆ ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಸಹಕಾರ ಕೊಡಬೇಕು ಅಂತ ತಾವೆಲ್ಲರೂ ಸಮಯವನ್ನು ಲೆಕ್ಕಿಸದೆ ನಮ್ಮ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೂ ಶಾಂತ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀರಾ ಮೂಲೆ ಮೂಲೆಗೆ ಒಂದು ಈ ಒಂದು ಇಂತಹ ಒಂದು ಚಿಂತನೆಗಳು ಬೆಂಗಳೂರಿನಾದ್ಯಂತ ರಾಜ್ಯಾದ್ಯಂತ ದೇಶಾದ್ಯಂತ ಒಂದು ಯುವ ಪ್ರತಿಭೆಗಳನ್ನು ಒಂದು ಬೆಳೆಸಲು ಪೋಷಿಸಲು ನೀವೆಲ್ಲರೂ ನನಗೆ ಸಹಕಾರ ನೀಡ್ತಾ ಇದ್ದೀರಾ ಈ ಒಂದು ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ನನಗೆ ಒಂದು ಆಶೀರ್ವಾದ ಮಾಡಿದ್ದಾರೆ ಎಲ್ರಿಗೂ ಚಿಲುಮೈ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಧನ್ಯವಾದಗಳು ಎಲ್ರಿಗೂ ಆ ದೇವರು ಈ ಒಂದು ಸಂಕ್ರಾಂತಿ ಹೊಸ ವರ್ಷದಿಂದ ಅವರಿಗೆ ನಾವು ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮುಖಾಂತರ ಪ್ರತಿ ಮನೆಗೆ ರಾಜಾಜಿನಗರದ ವ್ಯಾಪ್ತಿಯಲ್ಲಿ ನಾವೀಗ ಆಗಲೇ ಅಂಕಿಅಂಶಗಳನ್ನು ಅಧ್ಯಯನ ಮಾಡಿರೋ ಪ್ರಕಾರ ತೊಂಬತ್ತೇಳು ಸಾವಿರ ಮನೆಗಳು ಬರ್ತವೆ ತೊಂಬತ್ತೇಳು ಸಾವಿರ ಮನೆಗಳಿಗೂ ಅಂಗಡಿ ಮುಂಗಟ್ಟುಗಳಿಗೂ ಮತ್ತು ರಸ್ತೆ ಬದಿಗಳಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಗೂ ಎಲ್ರಿಗೂ ಸಹ ಒಂದು ಕ್ಯಾಲೆಂಡ್ರನ್ನು ಎಳ್ಳು ಬೆಲ್ಲವನ್ನು ಕೊಟ್ಟು ಎಲ್ರಿಗೂ ಒಂದು ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುವಂಥ ಒಂದು ಭವ್ಯವಾದಂಥ ಒಂದು ಸುಂದರವಾದ ಕೆಲಸವನ್ನು ಇವತ್ತು ಅದಕ್ಕೆ ನಾವು ಮುನ್ನುಡಿ ಅಂದರೆ ಹೆಜ್ಜೆಯನ್ನು ಇಟ್ಟಿದ್ದೀವಿ ಹಾಗಾಗಿ ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಮನವಿ ನಾವು ಮನೆ ಮನೆ ಹತ್ರ ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳು ಬರ್ತಾರೆ ಅವ್ರಿಗೆ ಎಲ್ರಿಗೂ ಸಹ ಸಹಕರಿಸ್ಬೇಕೆಂತ ಈ ಮುಖಾಂತರ ನಮಗೆಲ್ಲರೂ ಮನವಿ ಮಾಡ್ಕೊಂತ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು ಸಂಜೀವಿನಿ ಲಡ್ಡು ಲಡ್ಡು ಅನ್ನೋ ಒಂದು ವಿಚಾರವನ್ನು ಯಾಕೆ ಸಿದ್ದೀವಿ ಲಡ್ಡು ಅನ್ನೋ ವಿಚಾರವನ್ನು ಎಲ್ಲ ಜನಗಳಿಗೆ ಆರೋಗ್ಯದ ದೃಷ್ಟಿಯಿಂದ ನಮ್ಮ ಸಂಸ್ಥೆ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಒಂದು ಕೋವಿಡ್ ಅನ್ನೋ ಮಹಾಮಾರಿ ಬರ್ತದೆ ಅದು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಂಟಿನ್ಯೂ ಆಗ್ತದೆ ಅಂಥ ಸಂದರ್ಭದಲ್ಲಿ ನಮ್ಮಲ್ಲೊಂದು ಕೆಲಸ ಮಾಡ್ತಿರೋ ಅಂಥ ಒಂದು ಒಂದು ಯುವಕ ಅವಾಗ್ತಾನೆ ಮದುವೆ ಆಗಿರ್ತಾನೆ ಅವನಿಗೆ ಹೃದಯಘಾತ ಆಗಿ ಅವನು ಇಕ್ಕಿದ್ದಂಗೆ ಮದುವೆ ಆಗಿದ್ದ ಕೆಲವೇ ದಿನಗಳಲ್ಲಿ ಮರಣ ಹೊಂದ್ಬಿಡ್ತಾನೆ ಆ ನೋವನ್ನ ನಮ್ಮ ತಂಡ ನುಂಗಲಾರದ ಮನಸ್ಸಿನ ನೋವಾಗಿ ಇರ್ತದೆ ಅದಕ್ಕೆ ನಾವು ಏನಾದರೂ ಮಾಡಿ ಈ ಯಾಕೆ ಈ ಹೃದಯಘಾತ ಆಗ್ತದೆ ಯಾಕೆ ಅಂದರೆ ಅವನ ಆರೋಗ್ಯ ಪೂರ್ಣ ಸಂಪೂರ್ಣವಾಗಿರ್ತದೆ ಚೆನ್ನಾಗಿರ್ತದೆ ಅವ್ನು ಆಕ್ಟಿವ್ ಆಗಿರ್ತಾನೆ ಫಿಟ್ನೆಸ್ ಆಗಿರ್ತಾನೆ ಯಾವಾಗ ಟೆಸ್ಟ್ ಮಾಡಿಸ್ರು ಡಾಕ್ಟ್ರು ಚೆನ್ನಾಗಿದೆಯಪ್ಪ ಹೋಗಪ್ಪ ಅಂತಿರ್ತಾರೆ ಅಂಥ ಒಂದು ಕಾಲದಲ್ಲಿ ಆ ಹುಡುಗರಿಗೆ ಹೃದಯಘಾತ ಆಗ್ತದೆ ನಾವು ಅದರಿಂದ ನಮ್ಮೆಲ್ಲರಿಗೂ ಬೇಸರ ಆದಾಗ ನಮ್ಮ ಸಂಸ್ಥೆಯೆಲ್ಲ ಎಲ್ಲ ಪದಾಧಿಕಾರಿಗಳು ಕುಂತ್ಕೊಂಡು ನಮ್ಮೊಂದಷ್ಟು ಸಾಕಷ್ಟು ಹಿರಿಯರ ಪೋಷಕರು ಹಿರಿಯರು ಅಜ್ಜಂದಿರಗಳನ್ನು ಐಡಿಯಾಗಳನ್ನು ಕೇಳ್ತೀವಿ ನೀವು ಹಿಂದಿನ ಕಾಲದಲ್ಲೆಲ್ಲ ಕಾಯಿಲೆ ಬರ್ತಿತ್ತಲ್ಲ ಏನು ಮಾಡ್ತಾ ಮಾಡ್ತಾಯಿದ್ರ ಯಾಕೆ ಈ ಒಂದು ನೀವು ಅವಾಗೆಲ್ಲ ಹಾಸ್ಪಿಟ್ಲುಗಳು ಇವತ್ತಿನ ಥರ ಡಿಜಿಟಲು ಸ್ಕ್ಯಾನಿಂಗು ಇರಲಿಲ್ಲ ಅವಾಗೆಲ್ಲ ನೀವು ಯಾವ ರೀತಿ ಔಷಧಗಳನ್ನು ತಗೊಳ್ತಾ ಇದ್ರು ಅಂತ ಕೇಳಿದಾಗ ಅವ್ರು ನಮಗೆ ಮಾಹಿತಿ ಹೇಳ್ತಾರೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ಪಂಡಿತರುಗಳಿದ್ದರು ಗಿಡಮೂಲಿಕೆ ಔಷಧಗಳನ್ನು ಕೊಡ್ತಾ ಇದ್ರು ಅಂಥ ಸಂದರ್ಭದಲ್ಲಿ ನಾವೇ ಮನೆಗಳಲ್ಲಿ ಅದನ್ನು ಹರಿದು ಸೊಪ್ಪುಗಳನ್ನು ತಂದು ನಾವು ಆರೋಗ್ಯವನ್ನು ರಕ್ಷಣೆಯಿಂದ ಇದ್ದೋ ನಾವು ತೊಂಬತ್ತು ವರ್ಷ ನೂರು ವರ್ಷಗಳ ಬದುಕ್ತಾ ಇದ್ದೋ ಯಾವುದೇ ರೀತಿಯಾದಂಥ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರಲಿಲ್ಲ ಅನ್ನೋದನ್ನ ಮಂದಕ್ಕೆ ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ನಾವು ಒಂದೇನಾದರೂ ಈ ಸಮಾಜಕ್ಕೆ ಈ ಬೆಳೀತಾ ಇರೋಂಥ ನಗರಕ್ಕೆ ನಾವು ಇಂದಿನ ಏನು ಇಂದಿನ ನಾವು ವೈಜ್ಞಾನಿಕ ಪದ್ಧತಿಗಳನ್ನು ಬಿಟ್ಬಿಟ್ಟು ಇವತ್ತು ಡಿಜಿಟಲ್ ಪದ್ಧತಿಗಳಿಗೆ ಹೋಗಿದ್ದೀವಲ್ಲ ಅನ್ನೋದನ್ನ ನಾವು ಮತ್ತು ಎಲ್ರೂ ಕೆಲವರು ಏನು ಆರೋಗ್ಯದ ಬಗ್ಗೆ ಜಾಗೃತಿ ಕಾಳಜಿ ಅನ್ನೊಂದು ಇಟ್ಟರೆ ಆ ಮನೆಯಲ್ಲಿ ದೀಪ ಬೆಳೀತದೆ ಮನೆ ಬೆಳೆದ್ರೆ ಆ ಊರು ಬೆಳೀತದೆ ಊರು ಬೆಳೆದ್ರೆ ರಾಜ್ ನಾಡು ಬೆಳೀತದೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ ಈ ಒಂದು ಲಡ್ಡನ್ನು ಯಾಕೆ ಅವಾಗ ಅಜ್ಜಿದಿರ್ ಕೇಳಿದಾಗ ಆ ಥರ ಕೊಡ್ತಿದ್ರು ಅಂತಾರೆ ನಾವೊಂದಷ್ಟು ಎಲ್ಲರೂ ತಿಳ್ಕೊಂಡು ನಾವು ಈ ಏನಾದರೂ ಒಂದು ಹಿಂದಿನ ಕಾಲದ ವೈಜ್ಞಾನಿಕ ಪದ್ಧತಿಯಲ್ಲಿ ಏನು ಮಾಡ್ತಾ ಇದ್ದರು ಸನಾತನ ಕಾಲದಲ್ಲಿ ಮಾಡ್ತಿದ್ದಂಥ ಒಂದು ಏನು ಗಿಡಮೂಲಿಕೆ ಔಷಧವನ್ನು ನಾವು ಜನರಿಗೆ ಉಚಿತವಾಗಿ ಏನು ಜಾಗೃತಿ ಮೂಡಿಸಬೇಕು ಪ್ರತಿ ಗುರುವಾರ ಏನಾದರೂ ಒಂದು ಮಾಡಬೇಕು ಅಂತ ಒಂದು ಗುರುವಾರ ಯಾಕೆ ಅಂದರೆ ನಮಗೆ ಗುರುರಾಯರ ವಾರದಾಗಿರೋದ್ರಿಂದ ನಾವೆಲ್ಲರೂ ಗುರುವಾರ ಕೊಡಬೇಕು ನಾವು ಗುರು ರಾಘವೇಂದ್ರ ಸ್ವಾಮಿ ಆರಾಧ್ಯಕರಾಗಿರೋದ್ರಿಂದ ಆರಾಧಕರಾಗಿರೋದ್ರಿಂದ ಗುರುವಾರ ಕೊಡ್ತಾ ಅನ್ನೋ ಉದ್ದೇಶದಿಂದ ಪ್ರತಿ ಗುರುವಾರ ಇವತ್ತು ಈಗ ನಾವು ನಲವತ್ತನೇ ವಾರ ಇವತ್ತು ಸೇರಿದ್ರೆ ನಲವತ್ತನೇ ವಾರ ಇವತ್ತು ಇಲ್ಲಿ ಲಡ್ಡು ಕೊಡ್ತಾ ಇದ್ದೀವಿ ನಲವತ್ತನೇ ವಾರ ಕಂಟಿನ್ಯೂಸ್ ಆಗಿ ಸಾವಿರ ಜನಕ್ಕೆ ಉಚಿತವಾಗಿ ಕೊಡ್ತಾ ಇದ್ದೀವಿ ಯಾವುದೇ ರೀತಿಯಾದ ಹಣಕಾಸಿಲ್ಲ ಮತ್ತು ಗ್ರಾಂಡ್ ಮಾಡೋ ಉದ್ದೇಶ ಇಲ್ಲ ವ್ಯಾಪಾರ ಮಾಡೋ ಉದ್ದೇಶ ಇಲ್ಲ ಇದ್ರ ಉದ್ದೇಶ ಏನಪ್ಪ ಅಂದರೆ ಯಾವುದಾದ್ರೂ ಒಂದು ಜೀವ ಉಳಿದ್ರೆ ಆ ಜೀವದಿಂದ ಏನು ಜಾಗೃತಿ ಮೂಡಿಸಿದ್ರೆ ಆ ಜೀವ ಮನೆ ಬೆಳಕಾಗ್ತದೆ ಬೇಕಾಗ್ತದೆ ಬೆಳೀತದೆ ಅಭಿವೃದ್ಧಿ ಹೊಂದ್ತದೆ ಅನ್ನೋ ಒಂದು ಉದ್ದೇಶದಿಂದ ಕೊಡ್ತಾ ಇದ್ದೀವಿ ಈ ಒಂದು ಲಡ್ಡು ಏನಪ್ಪ ಅಂತ ಅಂತಂದರೆ ಅಶ್ವಗಂಧ ಅಮೃತ್ಪಳ್ಳಿ ಅಕ್ಷೆ ಬೀಜ ಮತ್ತು ಕಡಲೆಕಾಯಿ ಬೆಲ್ಲದಿಂದ ಮಾಡಿರೋ ಅಂಥ ಲಡ್ಡು ಈ ಲಡ್ಡುವನ್ನು ಎಲ್ಲ ಅವರು ಮನೆಗಳಲ್ಲೇ ಮಾಡ್ಬೋದು ನಾವು ಎಲ್ಪ್ಲೈನ್ ಸಹ ಮಾಡಿದ್ದೀವಿ ನಾವು ಒಂದು ಆ್ಯಂಡ್ ಅನ್ನು ಕರಪತ್ರವನ್ನು ಸಹ ಎಲ್ರಿಗೂ ತಲುಪಿಸ್ತೀವಿ ಯಾವೆಲ್ಲ ಪದಾರ್ಥಗಳನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಬಳಸಿ ಅದನ್ನು ತಯಾರು ಮಾಡ್ಕೊಬೋದು ಒಂದು ದಿವಸ ಚ ಒಳ್ಳೆಯದಾ ಎರಡು ದಿವಸ ತಿಂದರೆ ಒಳ್ಳೆಯದಾ ಅಥವಾ ಚಿಕ್ಕ ಮಕ್ಕಳು ತಿನ್ಬೋದಾ ವಯಸ್ಸಾದವ್ರು ತಿನ್ಬೋದ ಅನ್ನೋ ಪ್ರಶ್ನೆಗಳು ಸಹ ಬಂದಿದೆ ಎಲ್ಲರೂ ತಿನ್ಬೋದು ಇದನ್ನ ಯಾವ ಸಮಯದಲ್ಲಿ ಬೇಕಾದ್ರೂ ತಿನ್ಬೋದು ಅವರೇ ಮನೆಗಳಲ್ಲಿ ತಯಾರು ಮಾಡ್ ಈ ಲಡ್ಡು ನಾವೆಲ್ಲೂ ವ್ಯಾಪಾರಕ್ಕಿಟ್ಟಿಲ್ಲ ಅವ್ರ ಮನೆಗಳಲ್ಲೇ ಮಾಡೋಕ್ಕೆ ಒಂದು ಹೆಲ್ಪ್ಲೈನ್ ನಂಬರನ್ನು ಇಟ್ಟಿದ್ದೀವಿ ಇಟ್ಟಿದೀವಿ ಅಲ್ಲಿ ಒಂದು ಹೆಲ್ಪ್ಲೈನ್ ಓಪನ್ ಮಾಡಿದೀವಿ ಅವರಿಗೆ ಯಾವ್ಯಾವ ಪದಾರ್ಥಗಳನ್ನ ಗ್ರಂಥಿಕೆ ಅಂಗಡಿಗಳಲ್ಲಿ ತಂದು ಆ ಪದಾರ್ಥಗಳನ್ನು ಕಳಿಸಿ ಲಡ್ಡುವನ್ನು ಬೇರ್ ಮಾಡ್ಕೊಬೋದು ಹೆಲ್ಪ್ಲೈನ್ ನಂಬರ್ ಆ ಹೆಲ್ಪ್ ಲೈನ್ ನಮ್ಮ ಇದೆ ನೈನ್ ಏಟ್ ಫೋರ್ ಫೈವ್ ಫೋರ್ ಫೈವ್ ಜೀರೋ ಏಟ್ ಜೀರೋ ಡಬಲ್ ಫ್ರೈ ಈ ಒಂದು ನಂಬರನ್ನು ಎಲ್ಲರೂ ಅವರು ಇದು ಡೈಲ್ ಮಾಡಿದ್ರೆ ಆ ಗೆ ಅವರಿಗೆ ಮಾಹಿತಿ ಸಿಗ್ತದೆ ಇದು ನಲವತ್ತು ಸಾವಿರ ನಾವು ನಾವೀಗ ಆಲ್ರೆಡಿ ಎಲ್ಲ ಕಡೆ ತಲುಪಿಸಿದೀವಿ ಇನ್ನು ಮುಂದಿನ ದಿನಗಳಲ್ಲೂ ಸಹ ಇದನ್ನು ಕಂಟಿನ್ಯೂ ಆಗಿ ಪ್ರತಿಯೊಬ್ಬರಿಗೂ ಹೋಗ್ತೀವಿ ಇದು ಮೆಡಿಕಲ್ ಇಂದ ಟೆಸ್ಟೆಡ್ ಸರ್ಕಾರದಿಂದ ಪರ್ಮಿಷನ್ ತಗೊಂಡಿದ್ದೀವಿ ಇದನ್ನು ಹಂಚಕ್ಕೆ ಮೆಡಿಕಲ್ ಇಂದ ನಾವು ಏನು ನಮ್ಮ ಮೆಡಿಕಲ್ ಟೆಸ್ಟೆಡ್ ಟೆಸ್ಟು ಎಫ್ ಎಸ್ ಎಸ್ ಎಲ್ ಇದು ವರದಿ ಇದಿದೆ ಆಹಾರ ಇವರು ನಿಯಂತ್ರಕರಿಂದ ಪರಿಶೀಲನೆ ಮಾಡಿ ಅದು ಯೋಗ್ಯವಾಗಿದೆ ಅದರಲ್ಲಿ ಆ ಅಂಶಗಳಿದೆ ನಮ್ಗೆ ಆಲ್ರೆಡಿ ತಮ್ಮ ಡಾಕ್ಟ್ರು ಹೇಳ್ತಾ ಇದ್ರು ಸರ್ವ ರೋಗಗಳಿಗೂ ಮದ್ದಾಗಿ ಕೆಲಸ ಮಾಡ್ತದೆ ಇದು ದಯಮಾಡಿ ಹಾಗಾಗಿ ನಾನು ಹೆಚ್ಚು ಸಾರ್ವಜನಿಕರಿಗೆ ಏನಪ್ಪ ಹೇಳ್ತಂದರೆ ಎಲ್ಲರೂ ಕೆಲಸದ ಒತ್ತಡದಲ್ಲಿದ್ದೀವಿ ಆರೋಗ್ಯ ಇದ್ದರೆ ಏನೆಲ್ಲ ಬೇಕಾದ್ರೂ ಸಾಧ್ಯ ಮಾಡ್ಬೋದು ಹಾಗಾಗಿ ನಮ್ಮ ಆಹಾರ ನಮ್ಮ ಆರೋಗ್ಯ ನಾವೆಲ್ಲರೂ ಯೋಗ ಮಾಡೋಕ್ಕಾಗಲ್ಲ ಎಲ್ಲರೂ ವಾಕಿಂಗ್ ಮಾಡೋಕ್ಕಾಗಲ್ಲ ಕೆಲಸದ ಒತ್ತಡ ಎಲ್ರಿಗೂ ಇರ್ತದೆ ಸಮಯದ ಅಭಾವ ಇದೆ ಹಾಗಾಗಿ ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಆ ಆ ಒಂದು ಕಾಳಜಿಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಅನ್ಯತಃ ಕೆಲವರು ಇದರಲ್ಲಿ ಆಲ್ರೆಡಿ ಏನು ಅದರ ಕೊಡೋಕ್ಕೆ ಅಧಿಕಾರಿಗಳನ್ನು ತಡಿಸಿದ್ರು ಟೆಸ್ಟ್ ಆಯಿತು ರಿಪೋರ್ಟ್ ಬಂದಿದೆ ಇದು ಸೇವೆ ಒಂದು ಯಾವುದೇ ರೀತಿಯವಾದಂತಹ ಇದರಲ್ಲಿ ಫಲಾಪೇಕ್ಷತೆ ಇಲ್ಲದಲ್ಲೇ ಮಾಡ್ತಾ ಇರೋಂಥ ಸೇವೆ ನಾವೆಲ್ಲರೂ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಮನವಿ